ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವನಿಗೆ ಶರಣಾದರೆ ಪಾಪಗಳು ಮನ್ನಿಸಲ್ಪಡುತ್ತವಾ?
ಇಲ್ಲಿ ಮನುಷ್ಯನ ಪಾಪಗಳನ್ನು ನಾವು ಕಳೆದುಕೊಳ್ಳಲು ಮನುಷ್ಯ ತಾನು ಪ್ರಯತ್ನ ಪಡಬೇಕು, ಅಥವಾ ವಿಶೇಷವಾಗಿ ಆ ಪರಮಾತ್ಮನ ಶಿವನ ಅನುಗ್ರಹವಾಗಬೇಕು. ಎರಡರಲ್ಲೂ ಒಂದು ಆದರೆ ಮಾತ್ರನೇ ನಮ್ಮ ಪಾಪಗಳನ್ನು ಕಳ್ಕೊಂಡು ನಾವು ಆ ಶಿವಲೋಕಕ್ಕೆ, ಆ ಪರಂಧಾಮಕ್ಕೆ ಹೋಗೋದಕ್ಕೆ ಅಥವಾ ಆ ಕೈಲಾಸಕ್ಕೆ ಹೋಗೋದಕ್ಕೆ ನಮಗೆ ಸಾಧ್ಯವಾಗುತ್ತೆ. ಇನ್ನು ಕೆಲವರು ಇಲ್ಲಿ ಕೈಲಾಸ ಅಂತಂತಂದರೆ ಕೆಲವು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ. ಕೈಲಾಸ ಅಂತಕ್ಕಂಥದ್ದು ಪರಮಾತ್ಮನ ನಿಜವಾಸ. ಕೈಲಾಸ ಅಂತಂತಂದರೆ ಶಿವಲೋಕಕ್ಕೆ ಪರ್ಯಾಯ ಶಬ್ದ ಕೈಲಾಸ. ಇಲ್ಲಿ ನಮ್ಮ ದೇಶದಲ್ಲಿ ಹಿಮಾಲಯ ತಪ್ಪಲಿನಲ್ಲಿ ಒಂದು ಬೆಟ್ಟ ಇದೆ. ಆ ಬೆಟ್ಟದಲ್ಲಿ ಈಶ್ವರ ಅಂತಂದರೆ ಪಾರ್ವತಿಪತಿ ಈಶ್ವರ ಮತ್ತು ಪಾರ್ವತಿ ಅವರು ಅಲ್ಲಿ ವಾಸ ಮಾಡ್ತಾಯಿದ್ರು, ಅಲ್ಲಿ ಲಿಂಗಪೂಜೆ ಮಾಡ್ತಾಯಿದ್ರು, ಶಿವಯೋಗ ಮಾಡ್ತಾಯಿದ್ರು, ಅಲ್ಲಿ ಅವರ ವಾಸಸ್ಥಳವಾಗಿತ್ತು. ಆ ಶಂಕರನ ಶಂಕರ ಅಂತಾರೆ, ಪರಮೇಶ್ವರ ಅಂತಾರೆ, ಶಿವ ಅಂತಲೂ ಕೂಡ ಕರೀತಾರೆ, ಮೂರು ಹೆಸರು ಕರೀತಾರೆ. ಆ ಶಂಕರನು ಅಲ್ಲಿ ಇದ್ದುಕೊಂಡು ಒಂದು ದಿನ ಮರಣ ಹೊಂದುತ್ತಾನೆ. ಮರಣ ಹೊಂದಿದ ಬಳಿಕ ಅವನು ವಾಸ ಇದ್ದಂತಹ ಪರಿಸರ ಮತ್ತು ಆ ಬೆಟ್ಟವನ್ನು ಕೈಲಾಸ ಪರ್ವತ, ಕೈಲಾಸ ಅಂತ ಕರೀತಾರೆ. ಆದರೆ ಆ ನಿರಾಕಾರ ಶಿವ, ನಿರಾಕಾರ ಶಿವನ ಆ ವಾಸಸ್ಥಳ, ಆ ಶಿವಲೋಕ ಕೈಲಾಸ ಅನ್ನೋದನ್ನು ಈ ಜನ ಮರ್ತೋಗ್ಬಿಡ್ತಾರೆ. ಇವನೇ ನಿಜವಾದ ಶಿವ ಅಂತ ತಿಳ್ಕೊಂಡು ಆ ಶಿವ ಅಂತಂದರೆ ಆ ಈಶ್ವರ ಅವನ ಇದ್ದಂತಹ ಹಿಮಾಲಯದ ತಪ್ಪಲು, ಹಿಮಾಲಯದ ಬೆಟ್ಟಗಳು, ಅದನ್ನೇ ಇವರು ಕೈಲಾಸ ಅಂತ ಹೇಳ್ಬಿಟ್ಟು ಕರೀತಾರೆ. ಅದು ಮಹಾ ತಪ್ಪದು. ನಮ್ಮ ಶರಣರು ಹೇಳ್ತಾರೆ, ಕೈಲಾಸವೆಂಬುದು ಹಾಳು ಬೆಟ್ಟ ಅಲ್ಲವಯ್ಯ, ಅದು ಒಂದು ಹಾಳು ಬೆಟ್ಟ, ಅದಕ್ಕೆ ಯಾಕೆ ಕೈಲಾಸ ಅಂತ ಕರೀತೀರಾ? ಕೈಲಾಸವೆಂಬುದು ಶಿವಲೋಕ. ಅಲ್ಲಿ ಇರ್ತಕ್ಕಂಥ ಮುನಿಗಳೆಲ್ಲರೂ ಜೀವಗಳರು, ಅಲ್ಲಿರ್ತಕ್ಕಂಥವ್ರು ಶಿವನೊಬ್ಬ ಹೆಡ್ಡ ದಡ್ಡ ಅಂತ ಕರೀತಾರೆ. ಅಂತಂದರೆ ಅವರಲ್ಲಿ ತಪಸ್ ಮಾಡಿದ ಜಾಗಗಳು. ಆ ಶಿವನ ಹೆಸರು ತಗೊಂಡು ಬಂದು ಈ ಶಿವನಿಗೆ ಇಟ್ಬಿಟ್ಟು ಆ ಶಿವ ದೇವರು ಅಂತಕ್ಕಂಥದ್ದನ್ನೇ ಈ ಶಿವನೇ ದೇವರು ಅಂತ ಹೇಳಿಬಿಟ್ಟು ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ. ಹೀಗಾಗಿ ಕೈಲಾಸ ಅಂತಂದರೆ ಆ ಹಿಮಾಲಯ ತಪ್ಪಲಿನಿರ್ತಕ್ಕಂಥ ಬೆಟ್ಟ ಅಲ್ಲ, ಅದನ್ನು ನಾವು ಸ್ವರ್ಗ ಅಂತೀವಿ, ಶಿವಲೋಕ ಅಂತೀವಿ, ಕೈಲಾಸ ಅಂತ ಶರಣರು ಅಂತಾರೆ. ಹೀಗಾಗಿ ಈ ಪುಣ್ಯ ಪಾಪಗಳು ಏನಿದ್ದಾವೆ, ಈ ಪುಣ್ಯ ಪಾಪಗಳನ್ನು ಅಳತೆ ಮಾಡಿ ಪರಮಾತ್ಮ ನಮ್ಮನ್ನು ಅನುಗ್ರಹಿಸಿದರೆ ನಮ್ಮ ಪಾಪಗಳು ದೂರ ಆಗ್ತವೆ. ಅಥವಾ ನಮ್ಮ ಪ್ರಯತ್ನದಿಂದ ಪರಮಾತ್ಮನನ್ನು ನೆನೆಯುತ್ತಾ ನೆನೆಯುತ್ತಾ ಶಿವಯೋಗವನ್ನು ಮಾಡಿಕೊಂಡು, ಲಿಂಗಪೂಜೆಯನ್ನು ಮಾಡಿಕೊಂಡು, ಅನೇಕ ಅನುಷ್ಠಾನಗಳನ್ನು ಮಾಡಿಕೊಂಡು, ಪರಮಾತ್ಮ ನೀನೇ ಗತಿ ಅಂತ ಯಾರು ಅವನಿಗೆ ದೀಕ್ಷೆಯನ್ನು ತೊಟ್ಟು ಅವನನ್ನು ಕಾಣುವುದೇ ನಮ್ಮ ಪರಮ ಉದ್ದೇಶ ಅಂತ ಯಾರು ಹೊರಡ್ತಾರೆ ಅವರಿಗೆ ಪರಮಾತ್ಮನ ಸಾನ್ನಿಧ್ಯ ಸಿಗುತ್ತೆ, ಪರಮಾತ್ಮನ ಕರುಣೆ ಸಿಗುತ್ತೆ, ಅವರ ಪಾಪಗಳೆಲ್ಲವೂ ಕೂಡ ಒಂದು ದಿನ ನಾಶ ಆಗ್ತವೆ. ಇಲ್ಲಿ ಬಸವಣ್ಣನವರು ಸಹ ಒಂದು ವಚನದಲ್ಲಿ ಹೇಳ್ತಾರೆ, ಪಾಪ ಪುಣ್ಯಗಳು ಏನೇ ಇದ್ಕೊಳ್ಳಿ ನಮಗೆ, ನಾವು ಏನು ಮಾಡಬೇಕು ಅಂತಂದರೆ ಶಿವನನ್ನು ಬಿಗಿಯಾಗಿ ಇಟ್ಕೊಂಡ್ಬಿಡ್ಬೇಕು, ಆ ಪರಮಾತ್ಮ ನಿರಾಕಾರ ಶಿವನನ್ನು ಬಿಗಿಯಾಗಿ ಇಟ್ಕೊಂಡ್ಬಿಡ್ಬೇಕು ಅಂತ ಹೇಳ್ತಾ ಒಂದು ವಚನದಲ್ಲಿ ಹೇಳ್ತಾರೆ, ಪಾಪವೆಂದರಿಯೇ ಪುಣ್ಯವೆಂದರಿಯೇ ಸ್ವರ್ಗವೆಂದರಿಯೇ ಹರಹರ ಮಹಾದೇವ ಶಿವ ಶರಣೆಂದು ನಾನು ಶುದ್ಧನಾದೆ ನೋಡಯ್ಯ. ಹರಹರ ಮಹಾದೇವ ಶಿವ ಶರಣು ಎಂದು ನಾನು ಧನ್ಯನಾದೆ ನೋಡಯ್ಯ. ಕೂಡಲ ಸಂಗಮ ದೇವಯ್ಯ ನಿಮ್ಮನ್ನು ಅರ್ಚಿಸಿ ನಿಮ್ಮನ್ನು ಪೂಜಿಸಿ ನಿರ್ಚಿಂತನಾದೆ ನೋಡಯ್ಯ ಅಂತಾರೆ. ಸರೆಂಡರ್ ಆಗಿಬಿಡ್ಬೇಕು ಶಿವನಿಗೆ ಏಕ್ದಮ್. ನಮ್ಮ ಬಸವಣ್ಣನವ್ರು ಹೇಳ್ದಂಗೆ, ನನಗೆ ಪಾಪನೂ ಗೊತ್ತಿಲ್ಲ, ನನಗೆ ಪುಣ್ಯನೂ ಗೊತ್ತಿಲ್ಲ, ನನಗೆ ಸ್ವರ್ಗನೂ ಗೊತ್ತಿಲ್ಲ, ನನ್ನ ನರಕನೂ ಗೊತ್ತಿಲ್ಲಪ್ಪ, ಎಲ್ಲ ನಿಂದೇನೆ. ನಾನು ಏನನ್ನೂ ನಾನು ಅರ್ಥ ಮಾಡ್ಕೊಳಕ್ಕೆ ನನಗೆ ಶಕ್ತಿ ಇಲ್ಲ ನನಗೆ. ನೀನು ಏನೇನು ಇಲ್ಲಿ ಆಟಗಳನ್ನು ಇಟ್ಟಿದ್ದೀಯೋ ಈ ಜಗತ್ತಿನಲ್ಲಿ, ಏನು ಮಾಯೆಯನ್ನು ಇಟ್ಟಿದ್ದೀಯೋ ಈ ಭೂಲೋಕದಲ್ಲಿ, ನನಗೆ ಯಾವುದು ಗೊತ್ತಿಲ್ಲಪ್ಪ, ನೀನು ಒಬ್ಬನೇ ಗೊತ್ತಿರೋದು ನನಗೆ. ನೀನೇ ಸ್ವರ್ಗ, ನೀನೇ ನರಕ, ನೀನೇ ಪಾಪ, ನೀನೇ ಪುಣ್ಯ, ಎಲ್ಲವೂ ನೀನೇ. ಇಗೋ ನಾನು ನಿನಗೆ ಶರಣಾಗಿ ಶುದ್ಧನಾಗಿದ್ದೇನೆ, ನಾನು ನಿನಗೆ ಶರಣನಾಗಿ ಧನ್ಯನಾಗಿದ್ದೇನೆ. ಕೂಡಲ ಸಂಗಮ ದೇವ, ನಿನ್ನನ್ನು ಅರ್ಚಿಸಿ ಪೂಜಿಸಿ ನಿಶ್ಚಿಂತನಾಗ್ಬಿಟ್ಟಿದ್ದೀನಿ. ನಿಶ್ಚಿಂತೆ ಅಂದರೆ ಇನ್ನು ದೇವರು ನಮಗೆ ಸಿಕ್ಕಿದ ಮೇಲೆ ಇನ್ಯಾವ ಚಿಂತೆ ನಮಗೆ? ಯಾವ ಸ್ವರ್ಗದ ಚಿಂತೆ, ಯಾವ ನರಕದ ಚಿಂತೆ, ಯಾವ ಪಾಪದ ಚಿಂತೆ, ಯಾವ ಪುಣ್ಯದ ಚಿಂತೆ? ನಮಗೆ ಆ ಪರಮಾತ್ಮನೆಂಬ ನಿಧಿನೇ ಸಿಕ್ಕಿರುವಾಗ, ಆ ಶಿವ ಪರಮಾತ್ಮ ನಮಗೆ ಕೈ ಸಿಕ್ಕಿರುವಾಗ, ಅವನ ನಿಧಿ ನನಗೆ ಸಿಕ್ಕಿರುವಾಗ ನಾನು ನಿಶ್ಚಿಂತನಾಗದೆ ಇನ್ನೇನು ಮಾಡಬೇಕು? ಹೀಗೆ ಬಸವಣ್ಣನವರು ಎಲ್ಲವನ್ನೂ ಕೂಡ ಶಿವನಿಗೆ ಸಮರ್ಪಿಸಿ ಆ ಶಿವನಿಗೆ ಶರಣಾಗಿ ನಿಶ್ಚಿಂತರಾಗ್ರಿ ಅಂತ ಹೇಳ್ಬಿಟ್ಟು ಬಸವಣ್ಣವರು ಇಲ್ಲಿ ಹೇಳ್ತಾ ಇದ್ದಾರೆ.
ಆಗಮ, ಶಾಸ್ತ್ರ, ಮಂತ್ರಗಳನ್ನು ಪಠಿಸಿದರೆ ಪಾಪ ದೂರವಾಗುತ್ತಾ?
ಆಗಮ ಶಾಸ್ತ್ರಗಳು, ಪುರಾಣಗಳು, ಉಪನಿಷತ್ತುಗಳು, ಮಂತ್ರಗಳು ಇವನ್ನೆಲ್ಲವನ್ನು ಕೂಡ ನಾವು ಪಠಣೆ ಮಾಡಿದ್ರೆ ನಮ್ಮ ಪಾಪ ದೂರ ಆಗುತ್ತೆ ಅಂತಕ್ಕಂಥದ್ದು ತುಂಬ ಜನಗಳ ಕಲ್ಪನೆಯಲ್ಲಿದೆ, ಮನಸ್ಸಿನಲ್ಲಿದೆ. ಅವೆಲ್ಲವನ್ನು ಕೂಡ ಓದೋದ್ರಿಂದ ನಮ್ಮ ಪಾಪಗಳು ದೂರ ಆಗೋದಿಲ್ಲ. ಅದರಲ್ಲಿರ್ತಕ್ಕಂಥ ಅರ್ಥವನ್ನು ತಿಳಿದು, ತತ್ವವನ್ನು ತಿಳಿದು, ನಾವು ಅದರಿಂದ ಪ್ರಭಾವಿತರಾಗಿ ಅದನ್ನು ಅಳವಡಿಸಿಕೊಂಡು ಅದರಲ್ಲಿರ್ತಕ್ಕಂಥ ತತ್ವಜ್ಞಾನವನ್ನು ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ನಾವು ಬದುಕಿದಾಗ ಮಾತ್ರ ವೇದ, ಶಾಸ್ತ್ರ, ಪುರಾಣ, ಆಗಮ, ಮಂತ್ರಗಳು ಇವೆಲ್ಲವೂ ಕೂಡ ಕೆಲಸಕ್ಕೆ ಬರ್ತದೆ. ಸುಮ್ಮನೆ ಪಠಿಸ್ತಾ ಇದ್ದರೆ ಅದರ ಅರ್ಥನೇ ಗೊತ್ತಿಲ್ಲದೆ ಸುಮ್ಮನೆ ಪಠಣ ಮಾಡ್ತಾ ಇದ್ರೆ ಏನಾಗುತ್ತೆ? ಅದೊಂದು ಗಿಳಿಪಾಠ ಆಗುತ್ತೆ ಅಷ್ಟೇ. ಅದೊಂದು ಇನ್ನೇನು ಆಗೋದಿಲ್ಲ, ಅದೊಂದು ಗಿಳಿಪಾಠ ಆಗುತ್ತೆ. ಸರ್ವಜ್ಞ ಒಂದು ಹೇಳ್ತಾನೆ, ನೀನು ಏನು ಓದಿರ್ತೀಯೋ ಅದು ನಿನಗೆ ತಿಳಿದಿರಬೇಕು, ನೀನು ಏನು ತಿಳಿದಿರ್ತೀಯೋ ಅದನ್ನು ನೀನು ಬರೆದಿರಬೇಕು. ತಿಳುವಳಿಕೆ, ಬರವಣಿಗೆ ಮತ್ತು ಓದು ಇವು ಮೂರೂ ಕೂಡ ಹೊಂದಾಣಿಕೆ ಆದರೆ ಮಾತ್ರ ಅದು ಫಲ ಕೊಡುತ್ತೆ. ಎಲ್ಲವೂ ಕೂಡ ನಮಗೆ ಈ ಮಂತ್ರಗಳು ಅರ್ಥನೇ ಆಗುವುದಿಲ್ಲ. ಈಗ ಗುಡಿಯಲ್ಲಿ ಅರ್ಚಕರು ನೂರಾರು ಮಂತ್ರಗಳನ್ನ ಹೇಳ್ತಾರೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಆ ಅರ್ಚಕರಿಗೇನೆ ಆ ಮಂತ್ರದ ಅರ್ಥ ಗೊತ್ತಿಲ್ಲ, ಶಬ್ದಾರ್ಥ ಬೇಡಿ, ಭಾವಾರ್ಥನೂ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಒಂದಷ್ಟು ವೈದಿಕ ವ್ಯವಸ್ಥೆಯಲ್ಲಿ ಅವರು ಪ್ರಾಕ್ಟೀಸ್ ಮಾಡಿರ್ತಾರೆ, ಬೈಹಾರ್ಟ್ ಮಾಡ್ಕೊಂಡಿರ್ತಾರೆ, ಉಚ್ಚಾರಣೆ ಮಾಡ್ಕೊಂಡು ಹೋಗ್ತಾರಷ್ಟೇ. ಆದರೆ ಅದರ ಭಾವಾರ್ಥ ಆಗಲಿ ಶಬ್ದಾರ್ಥ ಆಗಲಿ ಏನೂ ಸಹ ಅವರಿಗೆ ಗೊತ್ತಿರೋದಿಲ್ಲ. ಹೀಗಿರುವಾಗ ನಾವು ವೇದ ಉಪನಿಷತ್ತುಗಳನ್ನು ಕಂಠಪಾಠ ಮಾಡಿ, ಆಗಮಗಳನ್ನು ಕಂಠಪಾಠ ಮಾಡಿ, ಶಾಸ್ತ್ರಗಳನ್ನು ಕಂಠಪಾಠ ಮಾಡಿ, ಅಥವಾ ಮಂತ್ರಗಳನ್ನು ನಾವು ಕಂಠಪಾಠ ಮಾಡಿ ನಾವು ಉಚ್ಚಾರಣೆ ಮಾಡಿದ ತಕ್ಷಣಕ್ಕೆ ಅಷ್ಟಕ್ಕೇ ನಮ್ಮ ಪಾಪಗಳೆಲ್ಲ ದೂರ ಆಗ್ಬಿಡ್ತದೆ, ನಮಗೆ ಪುಣ್ಯ ಬಂದ್ಬಿಡ್ತದೆ ಅಂತಂತಂದರೆ ಅದೊಂದು ಕುಚೇಷ್ಟೆ ಅಷ್ಟೇ. ನಾವು ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಅದರಲ್ಲಿರ್ತಕ್ಕಂಥ ಶಿವತತ್ವ ಏನಿದೆ, ಆ ನಿರಾಕಾರ ಪರಮಾತ್ಮ ಶಿವನ ಬಗ್ಗೆ, ಆ ಸೃಷ್ಟಿಕರ್ತನ ಬಗ್ಗೆ, ಆ ಸೃಷ್ಟಿಕರ್ತನ ಲೀಲೆಯ ಬಗ್ಗೆ, ಆ ಸೃಷ್ಟಿಕರ್ತ ಈ ಜಗತ್ತನ್ನು ಸೃಷ್ಟಿಸಿರ್ತಕ್ಕಂಥ ನಿಯಮಗಳ ಬಗ್ಗೆ, ಆ ಸೃಷ್ಟಿಯ ರಹಸ್ಯದ ಬಗ್ಗೆ, ಆತ್ಮ ಮತ್ತು ಪರಮಾತ್ಮನ ಸಂಬಂಧದ ಬಗ್ಗೆ, ಭಕ್ತ ಮತ್ತು ಭಗವಂತನ ಸಂಬಂಧದ ಬಗ್ಗೆ, ನಮ್ಮ ನಡವಳಿಕೆಯ ಬಗ್ಗೆ, ಒಬ್ಬ ಮನುಷ್ಯ ಹುಟ್ಟಿದ ದಿನದಿಂದ ಅವನು ಮಣ್ಣಲ್ಲಿ ಮಣ್ಣಾಗುವವರೆಗೆ ಯಾವ ನಿಯಮಬದ್ಧವಾಗಿ ಬದುಕಬೇಕು, ಏನನ್ನು ಮಾಡಬೇಕು, ಏನನ್ನು ಮಾಡಬಾರದು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳದಲೇ, ಆ ತತ್ವಗಳನ್ನು ನಾವು ಪಾಲನೆ ಮಾಡ್ದಲೇ ಸುಮ್ಮನೆ ನಾವು ಓದ್ತೀವಿ, ದಿನ ಪಠಣ ಮಾಡ್ತೀವಿ ಅಂತಂತಂದರೆ ಅದೊಂದು ಗಿಣಿಪಾಠ ಹಾಗೆ, ಅದರಿಂದ ಏನೇನೂ ಪ್ರಯೋಜನ ಆಗೋದಿಲ್ಲ. ನಮ್ಮ ಶರಣರು ಹೇಳ್ತಾರೆ, ನೀನು ನಿನ್ನ ಮಾತೃಭಾಷೆಯಲ್ಲಿ ದೈವಜ್ಞಾನವನ್ನು ಮೊದಲು ಪಡ್ಕೋ. ನಿನ್ನ ತಾಯಿ ಭಾಷೆ ಅದು ಏನಿದೆ, ನಿಮ್ಮ ತಾಯಿ ಭಾಷೆಯಲ್ಲಿ ಮೊದಲೇ ಯಾವುದೇ ಜ್ಞಾನವನ್ನು ನೀನು ಮೊದಲು ಅದರಲ್ಲಿ ಪಡ್ಕೊಳ್ಬೇಕು. ಅದರಲ್ಲೂ ಆಧ್ಯಾತ್ಮಿಕ ಇದೆಯಲ್ಲ, ಆಧ್ಯಾತ್ಮಿಕ ನಮ್ಮ ತಾಯಿ ಭಾಷೆನೇ ಆಗಬೇಕು, ನಮ್ಮ ಹಾಡು ಭಾಷೆನೇ ಆಗಬೇಕು. ಅದರಲ್ಲಿ ನಮಗೆ ಅರ್ಥವಾಗುವಷ್ಟು, ಅದರಲ್ಲಿ ತಿಳ್ಕೊಳ್ಳುವಷ್ಟು ಆ ಶಿವಜ್ಞಾನ ಬೇರೆದ್ರಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಈಗ ಈ ವೇದ, ಉಪನಿಷತ್ತುಗಳು, ಮಂತ್ರಗಳು, ಆಗಮಗಳು ಇವೆಲ್ಲವೂ ಕೂಡ ಸ್ಯಾನ್ಸ್ಕ್ರಿಟಲ್ಲಿದೆ. ಈ ಸಂಸ್ಕೃತ ಇವತ್ತು ಈ ಕಾಲಮಾನಕ್ಕೆ ನಮಗೆ ಕಬ್ಬಿಣದ ಕಡಲೆ. ಹಿಂಗಿರುವಾಗ ನಾವು ಅದನ್ನು ಬೈಹಾರ್ಟ್ ಮಾಡಿಬಿಟ್ಟು ನಾವು ದಿನಾ ಪಠಿಸ್ತಾ ಇದ್ದರೆ ನಮ್ಗೆ ಪುಣ್ಯ ಬರ್ತದೆ ಅಂತಂತಂದರೆ ಅದೊಂದು ನಗೆಪಾಟಲು ಅಷ್ಟೇ, ಅದರಿಂದ ಪುಣ್ಯ ಬರೋದಿಲ್ಲ. ಅದರೊಳಗಿರ್ತಕ್ಕಂಥ ಸಾರಾಂಶವನ್ನು, ದೈವಜ್ಞಾನವನ್ನು, ಪರಮಾತ್ಮ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಅದನ್ನು ಬದುಕಿನಲ್ಲಿ ರೂಢಿಸಿಕೊಂಡ್ರೆ ಮಾತ್ರ ಒಳ್ಳೆಯದಾಗುತ್ತೆ ಹೊರತು ಇಲ್ಲಾಂದರೆ ಒಳ್ಳೆಯದಾಗೋದಿಲ್ಲ.
ಪಾಪ ಕಾರ್ಯಕ್ಕೆ ಇಂದ್ರಿಯಗಳೇ ಕಾರಣವಲ್ಲವೇ?
ನಮ್ಮ ಪಾಪ ಕರ್ಮಕ್ಕೆ ಅಥವಾ ಪಾಪ ಕಾರ್ಯಕ್ಕೆ ನಮ್ಮ ಇಂದ್ರಿಯಗಳು ಸಹ ಕಾರಣ. ನಮ್ಮ ಪಂಚ ಇಂದ್ರಿಯಗಳ ಮುಖಾಂತರ ಪ್ರತಿಯೊಂದು ಕ್ರಿಯೆಯೂ ನಡೀತದೆ. ಪ್ರತಿಯೊಂದು ಕ್ರಿಯೆಯೂ ಕೂಡ ಈ ಇಂದ್ರಿಯಗಳ ಮುಖಾಂತರ ನಡೆಯೋದ್ರಿಂದ ಪಾಪಗಳು ಅಲ್ಲಿಂದಲೇ ಪ್ರಾರಂಭ ಆಗ್ತದೆ. ಕಣ್ಣು ಕೆಟ್ಟದ್ದನ್ನು ನೋಡಬೇಕು ಅಂತ ಬಯಸ್ತದೆ, ಪದೇ ಪದೇ ನೋಡಬೇಕು ಅಂತ ಅದು ಪಾಪ ಮಾಡ್ತದೆ. ಕಿವಿ ಕೆಟ್ಟದ್ದನ್ನು ಕೇಳಿಸ್ಕೊಳ್ಬೇಕು ಅಂತ ಅನಿಸುತ್ತೆ, ನಾಲಿಗೆ ಕೆಟ್ಟದ್ದನ್ನು ತಿನ್ನಬೇಕು ಅಂತ ಅನಿಸುತ್ತೆ, ವಾಸನೆ ಕೆಟ್ಟದ್ದನ್ನು ತಗೊಳ್ಬೇಕು ಅಂತ ಅನಿಸುತ್ತೆ. ಇನ್ನು ಚರ್ಮ, ಈ ಚರ್ಮ ಸುಖವನ್ನು ಅನುಭವಿಸ್ಬೇಕು ಅಂತ ಕೇಳುತ್ತೆ. ಜೊತೆಗೆ ನಮ್ಮ ಅಂತಃಕರಣಗಳು ಇದ್ದಾವೆ, ಆ ಅಂತಃಕರಣಗಳು ಕೂಡ ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ. ಇವಾಗ ನಮಗೆ ಮನಸ್ಸು ನಮ್ಮ ಕಣ್ಣಿಗೆ ಕಾಣಿಸುತ್ತಾ ಇಲ್ಲ. ಅದು ಒಳ್ಳೆ ಮನಸ್ಸು ಇದೆ, ಕೆಟ್ಟ ಮನಸ್ಸು ಇದೆ. ಬುದ್ಧಿ, ಆ ಬುದ್ಧಿ ಒಳ್ಳೆ ಬುದ್ಧಿನೂ ಇದೆ, ಕೆಟ್ಟ ಬುದ್ಧಿನೂ ಇದೆ. ಭಾವನೆ, ಒಳ್ಳೆ ಭಾವನೆ ಇದೆ, ಕೆಟ್ಟ ಭಾವನೆಯೂ ಇದೆ. ಚಿತ್ತ, ಒಳ್ಳೆ ಚಿತ್ತನೂ ಇದೆ, ಕೆಟ್ಟ ಚಿತ್ತನೂ ಇದೆ. ಆತ್ಮ, ಪರಿಶುದ್ಧ ಆತ್ಮನೂ ಇದೆ, ಅತ್ಯಂತ ಕೆಟ್ಟ ನೀಚ ಆತ್ಮವೂ ಇದೆ. ಹೀಗೆ ಒಳಗಡೆ ಇರ್ತಕ್ಕಂಥ ಅಂತಃಕರಣಗಳು ಮತ್ತು ನಮಗೆ ಕಣ್ಣಿಗೆ ತೋರಿಸ್ತಕ್ಕಂಥ ಈ ಪಂಚ ಇಂದ್ರಿಯಗಳು ಇವೆಲ್ಲವೂ ಸೇರಿಕೊಂಡೇ ಕರ್ಮ ಪಾಪಗಳು ನಮಗೆ ಮಾಡಲಿಕ್ಕೆ ಉತ್ತೇಜನ ಕೊಡುವಂಥದ್ದು. ಅದರಿಂದ ಈ ಇಂದ್ರಿಯಗಳನ್ನೆಲ್ಲವೂ ಕೂಡ ಶರಣರು ಏನು ಮಾಡ್ತಾರೆ ಅಂದರೆ ಲಿಂಗೇಂದ್ರಿಯಗಳನ್ನಾಗಿ ಮಾಡಿ ಅಂತ ಹೇಳ್ತಾರೆ. ನಮ್ಮ ಪಂಚ ಇಂದ್ರಿಯಗಳನ್ನು, ಅಂತಃಕರಣಗಳನ್ನು ನೀವು ಒಳಮುಖ ಮಾಡ್ರಿ. ಒಳಮುಖ ಮಾಡ್ರಿ ಅಂತಂದರೆ ದೈವೀಕರಣ ಮಾಡ್ರಿ, ನಿಮ್ಮ ಅಂಗವನ್ನು ಲಿಂಗ ಮಾಡ್ಕೊಳ್ಳಿ. ನಿಮ್ಮ ಅಂಗವನ್ನು ಲಿಂಗ ಮಾಡ್ಕೊಳ್ಳಿ ಅಂತಂದರೆ ಇದನ್ನು ದೈವೀಕರಣಗೊಳಿಸಿ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ.
ಇವೆಲ್ಲವನ್ನು ಕೂಡ ಈಗ ಒಳಗಡೆ ಚಕ್ರಗಳಿದ್ದಾವೆ. ಈ ಶರೀರವನ್ನು ಬಹಳ ಸುಂದರವಾಗಿ, ಅದ್ಭುತವಾಗಿ, ವೈಜ್ಞಾನಿಕವಾಗಿ ಪರಮಾತ್ಮ ಮಾಡಿದ್ದಾನೆ. ಇಷ್ಟು ಅದ್ಭುತವಾಗಿರ್ತಕ್ಕಂಥ ಈ ಶರೀರದ ಒಳಗಡೆ ನಾವು ಇಂಟರ್ನಲ್ ಜರ್ನಿ ಮಾಡಬೇಕು. ಇಂಟರ್ನಲ್ ಜರ್ನಿ ಅಂತಂದರೆ ಸ್ವಾದರ್ಶನ. ಸ್ವಾದರ್ಶನ, ನಾವು ಸುದರ್ಶನ ಚಕ್ರ ಅಂತ ಹೇಳ್ಬಿಟ್ಟು ಕೆಲವರು ಏನೇನೋ ಹೇಳ್ತಾರೆ, ಹೊರಗಡೆ ಒಂದು ರಂಗೋಲಿನಲ್ಲಿ ಬರೆದ್ಬಿಟ್ಟು ನಾವು ಸುದರ್ಶನ ಚಕ್ರವನ್ನು ಪೂಜೆ ಮಾಡಿಸ್ಬಿಟ್ಟು, ಸುದರ್ಶನ ಚಕ್ರ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಅದು ಸ್ವಾದರ್ಶನ. ನಮ್ಮ ಒಳಗಡೆ ಏನಿದೆ, ನಾವು ಯಾರು, ಇಷ್ಟು ಸುಂದರವಾದಂತಹ ಶರೀರದ ಒಳಗಡೆ ಪರಮಾತ್ಮ ಏನೇನು ಇಟ್ಟಿದ್ದಾನೆ, ಇಷ್ಟೊಂದು ಸ್ವಯಂಚಾಲಿತವಾಗಿ ಚಲಿಸುವಂತಹ ಈ ಶರೀರವನ್ನು ಹೇಗೆ ಮಾಡಿದ್ದಾನೆ, ಈ ಶರೀರ ಅಂತಕ್ಕಂಥ ಈ ಮನೆಯಲ್ಲಿ ಆತ್ಮವನ್ನು ಇಟ್ಟಿದ್ದಾನಲ್ಲ ಪರಮಾತ್ಮ, ಆ ಆತ್ಮ ಎಲ್ಲಿದೆ, ಈ ಇಂದ್ರಿಯಗಳು ಎಲ್ಲಿದ್ದಾವೆ, ಈ ಪಂಚಭೂತಗಳಿಂದ ಮಾಡಿರ್ತಕ್ಕಂಥ ಈ ಶರೀರ ಯಾವ ರೀತಿ ರಚನೆ ಆಗಿದೆ, ಒಳಗಡೆ ಅಂತಃಕರಣಗಳು ಅಂತ ಹೇಳ್ತೀವಲ್ಲ ಅವು ಹೆಂಗಿದಾವೆ, ನಮ್ಮ ಇಂದ್ರಿಯಾದಿಗಳು, ನಮ್ಮ ಹೃದಯ ಹೆಂಗೆ ಕೆಲಸ ಮಾಡ್ತಾ ಐತೆ, ನಮ್ಮ ಆತ್ಮ ಅಂತಂದ್ರೇನು, ಆತ್ಮ ಎಲ್ಲಿಂದ ಬಂತು, ಆತ್ಮ ಈ ಶರೀರದಲ್ಲಿ ಏನು ಕೆಲಸ ಮಾಡ್ತಾ ಐತೆ, ನಾವು ಶರೀರನ ಅಥವಾ ಆತ್ಮನ, ನಾವು ಶರೀರ ಭಾವನೆಯಿಂದ ಬದುಕಬೇಕಾ ಅಥವಾ ಆತ್ಮ ಭಾವನೆಯಿಂದ ಬದುಕಬೇಕಾ ಅಂತಕ್ಕಂಥ ಒಳಗಡೆ ಜರ್ನಿಯನ್ನು ನಾವು ಮಾಡಬೇಕು. ಆವಾಗ ಈ ಇಂದ್ರಿಯಾದಿಗಳೆಲ್ಲವೂ ಕೂಡ ನ್ಯೂಟ್ರಲ್ ಆಗ್ತವೆ, ಇವೆಲ್ಲವೂ ಕೂಡ ಸಾತ್ವಿಕವಾಗ್ತವೆ. ಇವೆಲ್ಲವೂ ಕೂಡ ಏನಾಗಿದ್ದಾವೆ ಅಂತಂದರೆ ತಮೋಗುಣ ಆಗಿದ್ದಾವೆ. ಇದು ಸಾತ್ವಿಕ ಗುಣಗಳನ್ನು ನಾವು ಇದಕ್ಕೆ ಧಾರಣೆ ಮಾಡಬೇಕಾಗಿದೆ. ಇದಕ್ಕೆ ತಪಸ್ಸು ಬೇಕು, ನಿಯಮಗಳು ಬೇಕು, ನಿಷ್ಠೆ ಬೇಕು, ತ್ಯಾಗ ಬೇಕು, ನಾವು ವಿರಕ್ತಿ ಬೇಕು, ಜೊತೆಗೆ ಪರಮಾತ್ಮನನ್ನು ಕಾಣುವಂತಹ ಹಂಬಲ ನಮಗಿರಬೇಕು. ಇಷ್ಟೆಲ್ಲ ಇದ್ದಾಗ ಮಾತ್ರ ಈ ನಮ್ಮ ಶರೀರದ ಮೇಲೆ ಗೆಲುವನ್ನು, ಇಂದ್ರಿಯಗಳ ಮೇಲೆ ನಾವು ಗೆಲುವನ್ನು ಸಾಧಿಸ್ಲಿಕ್ಕಾಗುತ್ತೆ. ಇಂದ್ರಿಯಗಳ ಮೇಲೆ ಗೆಲುವನ್ನು ಸಾಧಿಸದೆ, ಬುದ್ಧಿಯ ಮೇಲೆ ಗೆಲುವನ್ನು ಸಾಧಿಸದೆ, ನಮ್ಮ ಮನಸ್ಸಿನ ಮೇಲೆ ಬುದ್ಧಿಯನ್ನು, ನಮ್ಮ ನಿಗ್ರಹವನ್ನು ಸಾಧಿಸದೆ ನಾವೇನೂ ಮಾಡಲಿಕ್ಕಾಗೋದಿಲ್ಲ. ನಮ್ಮ ಆತ್ಮವನ್ನು ಪವಿತ್ರಾತ್ಮವಾಗಿ ಮಾಡಿಕೊಳ್ಳದ ಹೊರತು ಈ ಜಗತ್ತಿನಲ್ಲಿ ಅದ್ಭುತಗಳನ್ನು ನಾವೇನೂ ಮಾಡಲಿಕ್ಕಾಗೋದಿಲ್ಲ. ಮುಕ್ತಿ ಪಡ್ಕೊಳ್ಳಿಕ್ಕಂತೂ ಮೊದಲೇ ಸಾಧ್ಯವಿಲ್ಲ. ಅದರಿಂದ ನಮ್ಮ ಶರಣರು ಏನು ಮಾಡ್ತಾರೆ, ಮೊದಲು ಈ ಅಂಗಗುಣಗಳನ್ನು ಸರಿ ಮಾಡಿಕೊಳ್ತಾರೆ. ಈ ಅಂಗಗುಣಗಳನ್ನು ಸರಿ ಮಾಡಿಕೊಂಡು ಲಿಂಗ ಗುಣಗಳನ್ನಾಗಿ ಮಾಡಿಕೊಳ್ತಾರೆ. ನಮ್ಮ ಅಲ್ಲಮ ಪ್ರಭುಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿರ್ತಕ್ಕಂಥ ಅನುಭಾವಿಗಳವರು, ಮಹಾತ್ಯಾಗಿಗಳು, ಮಹಾಜ್ಞಾನಿಗಳು. ಅವರಿಗೆ ಜ್ಞಾನೋದಯ ಆಗಿ ಈ ಅಂಗಗುಣವನ್ನು ಕಳೆದುಕೊಂಡು ಲಿಂಗಗುಣಿ ಆದ ಮೇಲೆ ಅವರು ಈ ಪ್ರಾಪಂಚಿಕ ವ್ಯವಹಾರದಿಂದ ದೂರ ಆಗಿ ಆ ಆಧ್ಯಾತ್ಮಿಕ ಒಂದು ದೊಡ್ಡ ಸಾಧನೆಗೆ ಹೋದ ಮೇಲೆ ಅವರೊಂದು ವಚನದಲ್ಲಿ ಹೇಳ್ತಾರೆ, ಕರಣಾದಿ ಗುಣಗಳು ಅಳಿದು, ಈ ಕರಣಾದಿ ಗುಣಗಳು ಅಳಿದು ನವಚಕ್ರಗಳು ಅಂದರೆ ಇಲ್ಲಿ ನಮ್ಮ ಶರೀರದಲ್ಲಿ 9 ಚಕ್ರಗಳಿದ್ದಾವೆ. ಆ 9 ಚಕ್ರಗಳು ಯಾವಪ್ಪ ಅಂತಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರಗ, ಅನಾಹುತ, ವಿಶುದ್ಧಿ, ಆಜ್ಞಾಚಕ್ರ, ನಿಷ್ಕಲ, ನಿಶೂನ್ಯ, ನಿರಂಜನ, ಹೀಗೆ 9 ಚಕ್ರಗಳಿದ್ದಾವೆ. ಆ 9 ಚಕ್ರಗಳನ್ನು ನಮ್ಮ ಕೈಗೆ ವಶವನ್ನಾಗಿ ಮಾಡಿಕೊಂಡು ಭಿನ್ನವಾದ ಬಳಿಕ ಅಂತಂದರೆ ಇವೆಲ್ಲವನ್ನು ಕೂಡ ನಮ್ಮ ವಶಕ್ಕೆ ತೆಗೆದುಕೊಂಡು ನಾವು ಈ ಲೌಕಿಕ ಜಗತ್ತಿನಿಂದ ಭಿನ್ನವಾದ ಬಳಿಕ ಇನ್ನೇನು ಇನ್ನೇನು ಪಾಪ ಪುಣ್ಯ ಇಲ್ಲವೇ ಇಲ್ಲ ನಮಗೆ. ಈ ಭವವನ್ನು ಗೆದ್ದಿರ್ತಕ್ಕಂಥವ್ರಿಗೆ ನಮಗೆ ಇಲ್ಲವೇ ಇಲ್ಲ. ಇನ್ನೇನು ಇನ್ನೇನು ಸ್ವರ್ಗ ನರಕವಿಲ್ಲ, ಇನ್ನೇನು ಇನ್ನೇನು ಗುಹೇಶ್ವರ ಲಿಂಗವ ಭೇದಿಸಿ ಸುಖಿಯಾದ ಬಳಿಕ ಇನ್ನೇನು ಇನ್ನೇನು ಅಂತಾರೆ. ಅಂದರೆ ಈ ಭವಸಾಗರವನ್ನು ದಾಟುವಂತಹ ಒಂದು ವಿಧಾನ ನಮಗೆ ಗೊತ್ತಾದ ಮೇಲೆ, ಈ ಶರೀರದ ಮೇಲೆ ನಾವು ನಿಗ್ರಹವನ್ನು ಗೆದ್ದ ಮೇಲೆ ಅಥವಾ ಎಲ್ಲವನ್ನು ಹತೋಟಿಗೆ ನಮಗೆ ಬಂದ ಮೇಲೆ, ಆ ಪರಮಾತ್ಮನನ್ನು ನಾವು ಸಾಕ್ಷಾತ್ಕಾರ ಗಳಿಸಿಕೊಂಡ ಮೇಲೆ, ಈ ಅಂಗವೇ ಲಿಂಗವಾದ ಮೇಲೆ, ಆ ಪರಮಾತ್ಮನಿಗೆ ನಾವು ಅರ್ಪಿತವಾದ ಮೇಲೆ ಇನ್ನೇನು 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 ಬೇಕು ಇನ್ನೇನು ಬೇಕು ಅಂತೇಳ್ಬಿಟ್ಟು ನಮ್ಮ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಆದ್ದರಿಂದ ನಮ್ಮ ಈ ಅಂತಃಕರಣಗಳನ್ನು, ನಮ್ಮ ಇಂದ್ರಿಯಗಳನ್ನು ನಾವು ಅದರ ಮೇಲೆ ಹತೋಟಿಯನ್ನು ಸಾಧಿಸಿದರೆ ನಾವು ಖಂಡಿತವಾಗ್ಲೂ ಕೂಡ ಪಾಪಕರ್ಮಗಳಿಂದ ದೂರ ಆಗಬಹುದು ಅಂತೇಳಿ ನಮ್ಮ ಶರಣರು ಹೇಳ್ತಾರೆ.